ಅಲ್ಲ ಇರೋ ಬರೋ ಚಮಕ್ಕೆಲ್ಲ ಕೊಟ್ಟು ಕೂತ್ಕೊಂಡಿರೋದು ನೋಡ್ರಿ ಎಲ್ಲರೂ ನಿಮ್ಮದೇ.
ನಾವೇ ಹಿಂಗ್ ಮಾಡ್ತಿರೋದಷ್ಟೇ.
ಕಾವ್ಯ ಕುಕಿಂಗ್ ಅಂಡ್ ಅದು ಸರ್ಚ್ ಮಾಡಿದ್ರೆ ಬರ್ತಾ ಇಲ್ಲ.
ಅವಾಗ
ಬರಲ್ಲ ಇವಾಗ ಬರಲ್ಲ, ಲಿಂಕ್ ಕಳಿಸ್ರಿ.
ಯಾಕ ಹ್ಮ್ ಎಲ್ಲ ಹಂಗೆಲ್ಲ ಫೋಟೋ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾ ಇದ್ದೆ.
ಅದನ್ನು ಸಬ್ಸ್ಕ್ರೈಬರ್ಸ್
ಅದಕ್ಕೆ ಸಾವಿರದ ನಾನೂರು
ಅಲ್ಲ ಎಷ್ಟು ನೆಮ್ಮದಿಯಿಂದ ಕುಂತಾರ ನೋಡ್ರಿ ಇಬ್ಲರು, ಇವರಲ್ಲ ಇವ್ರಿಬ್ಲರು ಎಷ್ಟು ನೆಮ್ಮದಿಯಿಂದ ಕುಂತಾರ.
ಬಕ್ರಾ ಮಾಡ್ಬಿಟ್ವಿ.
ಅಲ್ಲ ಟೀ ಕುಡಿಯೋ ಪ್ಲಾನೇ ಇದ್ದಿಲ್ಲ. ಟೈಮ್ ಪ್ರೆಸೆಂಟ್ ಎಷ್ಟು ಗೊತ್ತಾ, ಒಂದು ನಲ್ವತ್ತೊಂದು. ಟೀ ಕುಡಿಯೋ ಪ್ಲಾನೇ ಮಾಡಿದ್ದಿಲ್ಲ. ಇನ್ನೂ ಡೈರೆಕ್ಟ್ ಊಟ ಮಾಡೋಣ ಅನ್ಕಂದ್ವಿ. ಈಗ ಮನೆಗೆ ಫೋನ್ ಮಾಡಿದೆ, ಫಸ್ಟ್ ಟೀ ಕುಡಿಬೇಕು ಇವಾಗ ತಲೆ ಕೆಟ್ಟ.
ಶಶಿ ಬ್ರದರ್ ಅಂತೂ ಪಾಪ ಫುಲ್ ಸೀರಿಯಸ್ ಆಗಿ ಬಂದು ಜಗಳ ಬಿಡ್ಸಕ್ಕೆ ಟ್ರೈ ಮಾಡೋರು.
ಸಖತ್ ಸೀರಿಯಸ್ ಆಗ್ಬಿಟ್ಟಿದ್ರು ಶಶಿ.
ಅಲ್ಲ ಸೀರಿಯಸ್ ಹೆಂಗ್ ಗೊತ್ತಾ,
ನನಗೆ ಏನ್ ಮಾಡ್ತಿದ್ದೀನಿ ನಾನು, ಇವರಿಗೆ ಹೇಳಕ್ ಟ್ರೈ ಮಾಡ್ತಿದ್ದೀನಿ, ಸ್ವಲ್ಪ ಅದನ್ನ ಬಿಡೋಣ, ಬೇರೆ ಕಡೆ ಟಾಪಿಕ್ ಚೇಂಜ್ ಮಾಡೋಣ ಅಂತ ಹೋಗ್ತಿದ್ದೀನಿ. ಪಾಪ ಅವ್ರು ಇವ್ರು ದೊಡ್ಡ ಜಗಳ ಮಾಡ್ಕೊತಾರೆ ಅಂತ ಸಮಾಧಾನ ಮಾಡ್ಬೇಕಂತ ಇವ್ರು.
ನನಗೆ ನಿಮಗಿಂತ ಜಾಸ್ತಿ ವಾಯ್ಸ್ ಮಾಡ್ಬೋದು, ಬಟ್ ನಾವು ಎಲ್ಲದೀವಿ ಇಲ್ಲದೀವಲ್ಲ ವಾಯ್ಸ್ ಮಾಡ್ಬಾರ್ದು ಅಂತ ನನಗೆ ಭಾಳ ನೋಡಿ. ನಾರ್ಮಲ್ ಮಾತಾಡಿದ್ರೆ ಎಷ್ಟು ವಾಯ್ಸ್, ಜಗಳ ಮಾಡಿದ್ರೆ ಹೆಂಗೆ ಮಾಡ್ಬೋದು ನಾನು?
ಹೆಂಗಿತ್ತು? ಇಷ್ಟ ಆಯ್ತಾ ಫ್ರೆಂಡ್ಸ್ ಎಲ್ಲರಿಗೂ? ಟೆನ್ ರುಪೀಸ್
ಹೆಂಗಮ್ಮ ಟೀ ಒಂದು ಕಪ್?
Fifteen fifteen rupees.
ಯಾಕೆ ಯೂಟ್ಯೂಬರ್ ಅಂತ ಎಷ್ಟನಾ? ಫೈವ್ ರುಪೀಸಿಗೆ ಕೊಡ್ತೀವಿ ನಾವು ನಮ್ಮ ಹೋಟ್ಲಾಗೆ.
ಇಲ್ಲ, ಮನೆಯಿಂದ ಪಾರ್ಕಿಗೆ ತಗೊಂಬಂದ್ ಮಾರ್ತಿದ್ದೀನಲ್ಲ ಅದಕ್ಕೆ.
ಓ ಹಂಗೆ
ಹಾ, ದಾವಣಗೆರೆ ದಾವಣಗೆರೆ ಸ್ಟೈಲ್.
ಎಲ್ಲ ಟೀ ಮರಕ್ಕೆ ಹೆಂಗೆ ಬರೋದು ರೆಡಿಯಾಗಿ? ಬಾ ಬಾ ನನಗೆ ಸ್ಟೈಲಾಗಿ ಟೀ ಮರಕತ್ತಾರೆ. ಹೆವಿ ಅಂದರೆ ಹೆವಿ ಟೆನ್ಷನ್ ಕೊಟ್ಬಿಟ್ರು ಮೇಡಮ್ ಅವರು, ಫ್ರಾಂಕು ಫ್ರಾಂಕ್ ಅಂತೇಳಿ. ಸೊ ಜಸ್ಟ್ ಮನೆಗೆ ಹೋಗಿ ಟೀ ಅದು ಮಾಡ್ಸ್ಕೊಂಬಂದೀನಿ. ಟೀ ಕುಡಿದು ಊಟ ಅದನ್ನ ಮಾಡ್ಬೇಕು ಇವಾಗ. ಹೆವಿ ಟೆನ್ಷನ್ ಕೊಟ್ಬಿಟ್ರಪ್ಪ ಫ್ರಾಂಕು ಫ್ರಾಂಕ್ ಅಂತೇಳಿ. ಸೊ ಎಲ್ಲರೂ ಅಲ್ಲಿದ್ದಾರೆ. ಸೊ ಜಸ್ಟ್ ನಾ ಮನೆಗೆ ಹೋಗಿದ್ದೆ ಇವಾಗ, ಮನೆಗೆ ಹೋಗಿ ಬಂದಿದ್ದೀನಿ. ಗೋಪುರದ ಬ್ಯಾಟ್ರಿನೂ ಖಾಲಿ. ಹೆವಿ ಟೆನ್ಷನ್ ಕೊಟ್ಟರೆ ಇವತ್ತು.
ಏನ್ರಿ ಡೈರೆಕ್ಟ್ ರೆಕಾರ್ಡಿಂಗ್ ಸ್ಟಾರ್ಟ್ ಆಗೋಯ್ತು,
ಹಾಂ ಮತ್ತು ಅದು ಮೇಲೆ ಹೋಗ್ತೀವಿ ಡೈರೆಕ್ಟ್ ರೆಕಾರ್ಡಿಂಗ್ ಆನ್ ಮಾಡೋದು ಈ ಕಡೆ ಅದು.
ಆನ್ ಆಗಂಗಿಲ್ವಾ?
ಪ್ರೆಸೆಂಟ್ ಇವಾಗ ಮೂರು ಗಂಟೆಗೆ ಐತಿ. ಬರ್ರಮ್ಮ ಊಟಕ್ಕೆ ಅಂದರೆ, ಹಲೋ ಬರ್ರಮ್ಮ ಊಟಕ್ಕೆ. ಪ್ರೆಸೆಂಟ್ ಮೂರು ಗಂಟೆ. ಸೊ ಊಟಕ್ಕೆ ಇಷ್ಟು ಪ್ರಿಪ್ರೇಷನ್ ಆಗೈತಿ ಇವಾಗ. ಒಂದೊಂದೇ ಬಾಕ್ಸ್ ಓಪನ್ ಮಾಡಿದಾಗೆಲ್ಲ ಗಮ್ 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 ಅದ. ಇಷ್ಟು ಊಟ ತಗೊಂಬಂದೀವಿ. ಫೈನಲಿ ಊಟ ಸ್ಟಾರ್ಟ್ ಆಯಿತು. ಊಟ ಮಾಡ್ಕೊಂಡು ಸಿಗ್ತೀನಿ. ಯಾಕಂದ್ರೆ ಊಟ ಮಾಡೋ ಹೊತ್ನಾಗೆ ಏನು ಗೊತ್ತಾ, ಮಾತು ನಮ್ಮ ಕಡೆಗೆ ಒಂದು ಹಿರಿಯರು ಹೇಳ್ತಾರೆ ಗೊತ್ತಾ, ಮಾತಾಡೋಕೆ ಹೋಗ್ಬಾರ್ದು ಊಟ ಮಾಡೋ ಹೊತ್ನಾಗೆ ಅಂತೇಳಿ. ಸೊ ಫಸ್ಟ್ ಇದಕ್ಕೆ ಬೆಲೆ ಕೊಡಬೇಕು, ಯಾಕಂದರೆ ಭಾಳ ಜನಕ್ಕೆ ಊಟನೇ ಸಿಗಲ್ಲ ಅಂತ ನಮಗೆ ಸಿಕ್ಕತ್ತೆ ಅಂದರೆ ಫಸ್ಟ್ ಇದಕ್ಕೆ ಬೆಲೆ ಕೊಡಬೇಕು. ಸೊ ಹಂಗೆ ಊಟ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ಸೊ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಇವಾಗ. ಫೈನಲಿ ಊಟ ಎಲ್ಲ ಮುಗೀತು, ಫುಲ್ ಕಂಪ್ಲೀಟು. ಬಟ್ ಸ್ವಲ್ಪ ಸ್ವಲ್ಪ ಉಳೀತು.
ಅಲ್ಲ ನಾನೇ ನೋಡ್ರಿ ಕ್ಲೀನ್ ಮಾಡಿ ಎಲ್ಲ ಮಾಡ್ತಾ
ಇವನು ಆಳಿಂದ ಉಣ್ಣಾಕತ್ತಾನೆ ಉಣ್ಣಾಕತ್ತಾನೆ ಉಣ್ಣಾಕತ್ತಾನೆ, ಇನ್ನೂ ಮುಗ್ದಿಲ್ಲ. ಎಲ್ಲರೂ ನೋಡ್ರಿ, ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ
ಅದ್ರೊಳಗೆ ಹಾಕಿಟ್ಬಿಡ್ತೀನಿ.
ಉಂಡು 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 ಅಲ್ಲ ಉಂಡು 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 ನೋಡ್ರಿ
ಆಗೇತಾ?
ಹೊರಗೆ ಬಂದತಿ. ಅಲ್ಲ ಅಲ್ಲ ನೀನು ವಿಡಿಯೋನೇ ಮಾಡಲಿಲ್ಲ ನಂದು, ಇದು ಇಷ್ಟೊತ್ತನಕ ವಿಡಿಯೋ ಮಾಡಲಿಲ್ಲ ನೀನು.
ನಿಮಗೆ ಸೀಟ್ ಸಿಗಲ್ಲ ಅಂತನಾ? ಬಾ, ನನ್ನ ತೊಡೆ ಮೇಲೆ ನಿನ್ನ ಅಂಗೂರವನ್ನು ಊರಿಸು.
ನಾನು ಯೂಟ್ಯೂಬರ ನೀನು? ಅಲ್ಲ ನೋಡಿ ಇಷ್ಟೊತ್ತನಕ ಮಾತಾಡಿ ನೀ ಏನೇನು ಆನ್ ಮಾಡಿಲ್ಲ, ಅವ್ನು ಕ್ಯಾಮ್ರಾ ಆನ್ ಮಾಡಿಲ್ಲ ಇಷ್ಟೊತ್ತನಕ. ಅದು ನೀನಾ ಒಂಥರ ಅದಂತ ಗಾದೆ ಮಾತು ಸಂಗೆ ಬಳ್ಳಿ ಅಂತಾರಲ್ಲ ಹಂಗೆ ಬಿಡೋದು ನೋಡು ಹೆಸರು.
ಮಾಡಿಲ್ಲ. ಸಂಗೆ ಬಳ್ಳಿ ಅಂತ ಗಾದೆ ಇಲ್ಲ, ಹೆಸರಿದೆ. ಹೇಳ್ರಿ ಹೇಳ್ರಿ, ತಡೀರಿ, ಟೈಮ್ ಆಗತ್ತೆ, ಟೈಮ್ ಆಗತ್ತೆ.
ಅಲ್ಲ ಸುಮ್ಮ ಕೂತ್ಕೊಂಡು ಅಲ್ಲ ಇಷ್ಟೊತ್ತನಕ ಇಲ್ಲಿ ಇದು ಮಾತಾಡೀನಿ, ಏನು ವಿಡಿಯೋ ಮಾಡಿಲ್ಲ ಅವನು. ನನಗೆ ಗೊತ್ತಿರೋದನ್ನ ನಾನು ಅವರಿಗೆ ಶೇರ್ ಮಾಡಿದ್ದೀನಿ. ಸೊ ಫೈನಲ್ ನೆಕ್ಸ್ಟ್ ಇವಾಗ ಯಾರು ಮಾತಾಡ್ತಾರೋ ಗೊತ್ತಿಲ್ಲ. ಬರಪ್ಪ, ಯಾರ್ಯಾರು ಏನೇನು ಡೌಟ್ಸ್ ಇದೆ, ಏನೇ ಮಾತಾಡ್ತೀರಾ ಮಾತಾಡಿ. ಚಪ್ಪಾಳೆ.
ಚೆನ್ನಾಗಿರ್ತಾನೆ ಕಾಲು ಎಳಿಬಾರ್ದು ಸುಮ್ಮೂರು.
ಸೈಲೆಂಟ್ ಆಗಿರ್ರಿ.
ಯೂನಿಕ್ ಆಗಿ ಮಾತಾಡ್ತಿದ್ದಾರೆ.
ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ನೀವೆಲ್ಲ ವಿಡಿಯೋ ಕ್ರಿಯೇಟ್ ಮಾಡ್ತೀರಾ, ಅದ್ರದ್ದು ಮುಂದೆ ಏನಾಗುತ್ತೆ, ನೀವು ಬಿಟ್ಟೋಗಂತ ಹೆಜ್ಜೆ ಗುರುತು ಎಲ್ಲಿಗೋ ನಿಲ್ಲುತ್ತೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಈಗ ಎಲ್ರಿಗೂ ಗೊತ್ತಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಗೊತ್ತಿರುತ್ತೆ, ಎಲ್ಲ ಆ್ಯಪ್ಗಳಲ್ಲೂ ಬಂದಿರುತ್ತೆ. ನೀವೆಲ್ಲ ಏನು ಅನ್ಕೊಂಡಿದ್ರೆ ಕೇಳಿದ ತಕ್ಷಣ ನಮಗೆ ಉತ್ತರ ಕೊಡುತ್ತೆ ಅದು ಅನ್ನೋದು ಅಷ್ಟೇ ನಿಮಗೆ ಗೊತ್ತು. ಅದರಿಂದ ನಮ್ಮ ಹೆಜ್ಜೆ ಗುರುತು ಎಲ್ಲೆಲ್ಲಿ ತನಕ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ.
ನಾನು ಸೋ ಅಂತಿರ್ತೀನಿ, ಸೋ ತೆಗಿತೀನಿ ನಾನು.
ಇನ್ನೂರು ರೂಪಾಯಿ ಗೀತ ಕೇಳ್ರಿ ಕೊಡ್ತಾರೆ.
ಒಂದೊಂದ್ಸಲ ಒಂದೊಂದ್ಸಲ ನಡೆಯುತ್ತೆ, ಬಟ್ ಭಾಳ ಅದೇ ಆತಂದ್ರೆ ವಿಡಿಯೋ ಎಲ್ಲಾರು ಮಾಡ್ಬೋದು. ಅದು ನೂರು ವಿಡಿಯೋ ಮಾಡ್ತೀನಿ ನಾನು ಎಡಿಟಿಂಗ್.
ಸೊ ಇವಾಗ ಸೊ ಅಲ್ಲ ಸೊ ಇವಾಗ ಬುತ್ತಿ ಭಾರಿ ಚೆನ್ನಾಗಿತ್ತು, ಚಪಾತಿ ಭಾರಿ ಚೆನ್ನಾಗಿತ್ತು,
ನೆಕ್ಸ್ಟ್ ಆನ್ ಆಗಿಲ್ಲ ಅಣ್ಣ, ಆನ್ ಮಾಡ್ಕೊಡು. ಏ
ಯೂಟ್ಯೂಬ್ ಯೂಟ್ಯೂಬ್ ಬಗ್ಗೆ ಮಾತಾಡೋಣ ನಿಮ್ಮಜ್ಜಿ.
ಊಟ ಮಾಡಿದ್ರೆ ನೀವೆಲ್ಲ ಚೆನ್ನಾಗಿದ್ರಿ, ಊಟ ಚೆನ್ನಾಗಿತ್ತು, ನೀವು ಖಾಲಿ ಕೈಯಲ್ಲಿ ಬಂದಿದ್ದು ತುಂಬಾ ಚೆನ್ನಾಗಿತ್ತು,
ಚೆನ್ನಾಗಿತ್ತು ತಗೊಂಡ್ ಬಂದಿರೋರಿಗೆಲ್ಲ.
ಹ್ಞೂ
ನೀವು ಬಂದು ಪ್ಲೇಟ್ ಬೇಕಂತ ತಿಂದಿದ್ದು ಅದ್ಭುತವಾಗಿತ್ತು. ಸರ್ ನೀವೇನಿಲ್ಲ ಬಿಡಿ, ನಿಮ್ದು ಚಪಾತಿ ಅಲ್ಲ,
ಅವ್ರು ಎದುರಿದ್ರೆ ನೆಕ್ಸ್ಟ್ ನನ್ನ ಹತ್ರ ಬರ್ತಾರೆ.
ನಿಮ್ದು ಇದು ಚಪಾತಿ ಅಲ್ಲ, ಚಪಾತಿ ಕೆಂಪು ಚಟ್ನಿ ಚೆನ್ನಾಗಿತ್ತು, ಕೆಂಪು ಚಟ್ನಿ ಸೂಪರ್ ಆಗಿತ್ತು.
ಕೈ ಕೊಡಪ್ಪ, ಕೈ ಕೊಡಕತ್ತಾರ ಅವರು.
ಆಗಿಲ್ಲ ಜಗಜ್ಜನನಿ ಮಾತಾಯಿ ಜಗಜ್. ನಿಮ್ದು ಇದು ಬಡ್ಸಿ ಬಡ್ಸಿದ್ ಚೆನ್ನಾಗಿತ್ತು, ಬಡ್ಸಿದ್ ಚೆನ್ನಾಗಿತ್ತು,
ಏಯ್ ನಾನ್ ಚಪಾತಿ ಓದ್ತಿರೋದು.
ಏ ಬಡ್ಸೇ ಇಲ್ಲ ಅವ್ರು ತಿನ್ನೋದೇ ಮಾಡಿದ್ರು.
ನೀವೇಂದ್ರಲ್ರಿ ನನ್ನ ಮಗಳು ಏನು ಮಾಡಿಲ್ಲ ಅಂತ ನೀವೇಂದ್ರಿ?
ನನಗೆ ಬಡ್ಸೋಕಪ್ಪ ಹುಡುಗಿ, ನನಗೆ ಬಡ್ಸಿದ್ ಚೆನ್ನಾಗಿತ್ತು, ಈತ ಹಂಚ್ಕೊಂಡಿದ್ ಚೆನ್ನಾಗಿತ್ತು ತಟ್ಟೆನ.
ಏನ?
ಗುರು ನೀನು ಬೆಂಕಿ, ನಿನ್ ಬಗ್ಗೆ ಮಾತಾಡಲ್ಲ ನಾನು, ನೀನು ಚೆನ್ನಾಗಿ ಊಟ ಮಾಡ್ದಪ್ಪ.
ಹ್ಞೂ ಒಟ್ಟು ಏನೋ ಮಾಡ, ಒಟ್ಟು ಜೈ ಅಂದ.
ಗುರುದೇನು ತೋರ್ಸಂಗಿಲ್ಲ.
ಹಾಂ,
ಆ ಈಗ ಮ್ಯಾಟ್ರಿಗ್ ಬರೋಣ. ಕ್ವಶನ್ ಮಾಡೋರೆ ಹೋದ್ರ ಅಂದ್ರೆ ಮ್ಯಾಟ್ರಿಲಿಂದ ಕೇಳೋಣ ನಾನು. ಮೇಜರ್ ಅಪ್ಪ ನೀನು ವಿಡಿಯೋ ಪಡೆ ಮಾಡಕ್ ಹೋಗ್ಬೇಡ. ಅದ್ರಲ್ಲಿ ಮೇಜರ್ ಆಗಿ ಬರತಕ್ಕಂಥದ್ದು ಏನಪ್ಪಾ ಅಂತ ಅಂದ್ರೆ, ಒಂದು ವಿಡಿಯೋ ಯಾವ ತರ ಮಾಡ್ತೀವಿ ಅಂತೇಳಿ, ಒಂದು ಕ್ಲಿಯರಿಟಿ ಯಾವ ತರ ಇದೆ ಅಂತೇಳಿ, ಒಂದು ವಾಯ್ಸ್ ಯಾವ ತರ ಇದೆ ಅಂತೇಳಿ, ಇನ್ನೊಂದು ತಮ್ಲೈನ್ ಯಾವ ತರ ಇದೆ ಅಂತೇಳಿ.
ನಿಮ್ಮ
ಮೇಜರ್ ಆಗಿ ಬರೋದು ನಮಗೆ ಏನಪ್ಪಾ ಅಂತಂದ್ರೆ ತಮ್ಲೈನ್. ಒಳಗೆ ಹೆಂಗಾರು ಇಲ್ಲಿ ಕಂದಿ ಚಿತ್ರಾನ್ನ ಮೊಸರನ್ನ ಯಾವ್ದಾರು ಹಾಕಿ ಬೋಂದ್ಯಾ, ಬಟ್ ಅದನ್ನ ಯಾರು ನೋಡಲ್ಲ. ನಮ್ದು ಮೇಜರ್ ಆಗಿ ನಮ್ದು ಮೇಜರ್ ಆಗಿ ನಮ್ ವಿಡಿಯೋ ನೋಡೋಕ್ಕೆ ಕಾರಣ ಏನಪ್ಪಾ ಅಂದ್ರೆ ತಮ್ಲೈನು.
ಮ್ಯಾಲ ಮಾತ್ರ ಬಿರಿಯಾನಿ ಇರ್ಬೇಕು.
ತಮ್ಲೈನಿಂದ ಇನ್ಸ್ಪಿರೇಷನ್ ನಮ್ಗೆ ಜಾಸ್ತಿ ಆಗುತ್ತೆ. ಅದ್ರ ಆಮೇಲೆ ಮೂರ್ ಇರ್ತವೆ. ತಡೀರಿ ನಾನು ನೋಡ್ತೀನಿ ಫಸ್ಟ್, ನನಗೆ ಗೊತ್ತಿಲ್ಲ ಏನು ಅಂತ,
ಹಂಗೆ ಇನ್ನೊಂದು ನೆನ್ಬಿಡ್ಕೊಳ್ರಿ, ತಮ್ನೇಲ್ ಒಂದು ಕಂಟೆಂಟ್ ಒಂದು ಇರಂಗಿಲ್ಲ.
ಬ್ರದರ್, ಇನ್ನೊಂದು ವಾಯ್ಸಿಂದು
ನಾನು ಮಾತಾಡಕತ್ತೀನಿ ಈಗ.
ತಮ್ನೇಲ್ ಒಂದು ಅಲ್ಲ ಮೇಡಮ್ ಅವರೇ, ತಮ್ನೇಲ್ ಒಂದು ಕಂಟೆಂಟ್ ಒಂದು ಇರಂಗಿಲ್ಲ. ಕುರಿದಂತ ಹಾಕಿದ್ರೆ ಕುರಿ ಬಿಡ ಇರಲೇಬೇಕು ಅದರಲ್ಲಿ. ಅದನ್ನ ಏನು ಬಿಡ್ಕೊಳ್ರಿ,
ಮತ್ತೆ ಮಿಸ್ಗೈಡ್ ಅಂತ ಆಗುತ್ತೆ,
ಈಗ ಇಲ್ಲಿ ನೋಡ್ರಿ ನಿಮಗೆ ಇನ್ನೊಂದು
ಅದಕ್ಕೂ ಕಾಪಿ ರೈಟ್ ಬರ್ತವೆ, ಇಲ್ಲ ಕಾಪಿ ಸ್ಟ್ರೈಕ್ ಬರ್ತವೆ.
ಮಿಸ್ಗೈಡ್ ಅಂತ ಸ್ಟ್ರೈಕ್
ಮಿಸ್
ಏನಂತಿದೆ ಅಂದ್ರೆ
ಬರ್ತದೆ.
ಮಿಸ್ಗೈಡ್ ಅದೇ ಮಾತೆ
ಅದ್ರ ಬಗ್ಗೆ ರಿಲೇಟೆಡ್ ಒಂಚೂರು ಇದ್ರೆ ಸಾಕು ಒಳಗಡೆ.
ಕ್ವಶನ್
ಇರಲೇಬೇಕು, ಇಷ್ಟೊತ್ತಂತ ಇರಲೇಬೇಕು.
ಸುಮ್ಮನೆ. ಈಗ ನೆಕ್ಸ್ಟ್ ರ್ಯಾಂಕಿಂಗ್ ಬೈ ಮತ್ತೆ views, impression click, average view duration ಅಂತ ಇರುತ್ತೆ. ಇದರಲ್ಲಿ ಈತ ಹೇಳ್ದಂಗೆ ಆತ ಹೇಳ್ದಂಗೆ ನಾನು ಹೇಳ್ದಂಗೆ ಈತ ಹೇಳ್ದಂಗೆ ಅಂತ ಹೇಳ್ಬಿಟ್ಟು ಏನೂ ಇಲ್ಲ. ರೊಕ್ಕ ಬರೋದು ಹೆಂಗಪ್ಪ ಅಂತಂದ್ರೆ ಇದು ಹಾಕ್ಬಿಡಪ್ಪ ಪ್ರಮೋಷನ್ ಸುಮ್ಮನೆ ಬುಕ್ಷರ್ ಆಗುತ್ತದು. ಹ್ಮ್ ಆಮೇಲೆ ಇದ್ರಲ್ಲಿ ಏನಪ್ಪ ನಮಗೆ ದುಡ್ಡು ಯಾವ ತರ ಕೊಡ್ತಾರೆ ಅಂತ ಅಂದ್ರೆ, ನಮಗೆ ಇದರಲ್ಲಿ ಇನ್ನೊಂದಿದೆ ಆವರೇಜ್ ವ್ಯೂ ಡ್ಯೂರೇಷನ್ ಅಂತ ಹೇಳ್ಬಿಟ್ಟು.
ಏನಂಗ
ಡ್ಯೂರೇಷನ್ ಇರುತ್ತೆ ಗೊತ್ತಲ್ಲ ನಮ್ಮ ವಿಡಿಯೋ, ನೀವು ಇಪ್ಪತ್ತಲ್ಲ ಐವತ್ತು ನಿಮಿಷದ ಮಾಡಿದ್ರು ಕೂಡ ಡ್ಯೂರೇಷನ್ ಹೋಗುತ್ತೆ ಮ್ಯಾಟ್ರು.
ಹಾ
ಎಷ್ಟು ನಿಮಿಷ ನೋಡಿದ್ರು
ಡ್ಯೂರೇಷನ್ ಅಂದ್ರೆ ಎಷ್ಟು ನಿಮಿಷ ನೋಡಿದ್ರು ಅಂತ ಹೇಳಿ ಹೇಳಿದ್ನಲ್ಲ ಆ ತಾತ್ರ.
ಓವರ್ ಆಲ್
ಹಾ, ನಿಮ್ದು ಅಷ್ಟು ವಿಡಿಯೋದಲ್ಲಿ ಎಷ್ಟು ಜನ ಎಷ್ಟು ನಿಮಿಷ ನೋಡಿದ್ರು ಅಂತೇಳಿ. ಸಪೋಸ್ ಒಬ್ಬ ವ್ಯಕ್ತಿ ನಿಮ್ದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಬೋದು, ಇಲ್ಲಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಐದ್ ನಿಮಿಷ ನೋಡ್ಬೋದು, ಇಲ್ಲ ಆರ್ ನಿಮಿಷ ನೋಡ್ಬೋದು, ಆಯ್ತಾ?
ಕೊಡ್ಬೇಕು ಈಗ ಜಗಳ ಕತ್ತಿ.
ಆದ್ರೆ ಅದ್ರಲ್ಲಿ ಕೊಟ್ಟಿರ್ತಾನೆ ನೋಡ್ರಿ, ಈ ವಿಡಿಯೋ ನಾನು ಸಜೆಸ್ಟ್ ಆಗಿರೋಷ್ಟಕ್ಕೆ ಮೂರ್ ನಿಮಿಷ ಮಾತ್ರ ಸಜೆಸ್ಟ್ ಆಗಿದೆ. ಅಂದ್ರೆ ಒಬ್ಬ ವ್ಯಕ್ತಿ ಆವರೇಜ್ ಮೂರ್ ನಿಮಿಷದ ತನಕ ಮಾತ್ರ ನೋಡಿದಾರೆ ಅಂತ ಹೇಳಿ ವ್ಯೂ ಡ್ಯೂರೇಷನ್.
ಅದೇ ಹೇಳದ್ನೇ ಎಲ್ಲ ನೋಡ್ತಿದೀನಿ ನಾನು.
ಅಂದ್ರೆ ಆತಂಗೆ ನಾವು ಮಾಡಿರೋ ವಿಡಿಯೋದಲ್ಲಿ ಇಷ್ಟ ಆಗಿರ್ಲೂಬಹುದು, ಆಗದೇ ಇರ್ಬೋದು, ಅಥವಾ ಸ್ಕಿಪ್ ಮಾಡ್ಕೊಂಡು ಹೋಗಿರ್ಬೋದು.
ನೋಡಿ ನೋಡಿರ್ಬೋದು.
ಒಟ್ಟು ಡ್ಯೂರೇಷನ್ ಬಂದ್ಬಿಟ್ಟು ಎಷ್ಟು? ಮೂರ್ ನಿಮಿಷ. ಆತ ನೀವು ಮಾಡಿದ್ರೆ ಇಪ್ಪತ್ತು ನಿಮಿಷಕ್ಕೂ ಕ್ಯಾಲ್ಕುಲೇಟ್ ಮಾಡಲ್ಲ ಯೂಟ್ಯೂಬ್ ಅಲ್ಲಿ. ಮೂರ್ ನಿಮಿಷ ಏನ್ ಮಾಡಿರ್ತಿರಲ್ಲ ಅದಕ್ಕೆ ಮಾತ್ರ ಡಾಲರ್ ಲೆಕ್ಕದಲ್ಲಿ ಕೊಡ್ತಾನೆ. ಅದು ಪೈಸೆನೇ ಆಗಿರ್ಬೋದು, ರೂಪಾಯಿ ಆಗಿರ್ಬೋದು, ಯಾವ್ದಾರು ಆಗಿರ್ಬೋದು.
ಅರ್ಥ ಆಯ್ತಾ? ಇದು ಒಂದು. ಆಮೇಲೆ ಫಾಲೋವರ್ಸ್ಗಳನ್ನ. ಆದ್ರೆ ಈಗ ಅಲ್ಲ, ಇವಾಗ ಪ್ರೆಸೆಂಟ್ ಇರೋದು ಯಾಕೆ ಇನ್ಸ್ಟಾಗ್ರಾಮ್ ಬೇಕು ಅಂತ ಹೇಳ್ತಿದ್ದೀನಿ ಅಂತ ಅಂದ್ರೆ, ನೀವು ಮಾಡ್ತಿದ್ರಲ್ಲ ಕುರಿ ವಿಡಿಯೋ, ಅದನ್ನೇ ಹಾಕ್ಬಿಡ್ರಿ.
ಹದಿನೈದು ಹದಿನೈದು.
ನಾನು ಅದು ಮಾಡಿ ತಪ್ಪು ಮಾಡಿದ್ದೀನಿ. ಯಾಕೆ ಅಂದ್ರೆ ನಂದು ಆತಂಗೆ ಹೇಳಿದೆ, ಯಾರಿಗೆ ಗುರಪ್ಪಂಗೆ ಹೇಳಿದ್ದೆ ಏನಂತ ಅಂತ ಅಂದ್ರೆ, ನಾನು ಕುರಿದ್ ವಿಡಿಯೋ ಹಾಕೋಷ್ಟೊತ್ತಿಗೆ ಐದು ಸಾವಿರ ಫಾಲೋವರ್ಸ್ ಮಾಡ್ಕೊಂತೀನಿ ಅಂತ. ಏನಪ್ಪಾಜಿ ಐದು ಸಾವಿರ ಅದನ್ನ ಮಾಡಿ ತಪ್ಪು.
ಹ್ಮ್
ಆಕ್ಚುಲಿ ನಡಕ್ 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 ನಾನು ಮಾಡಿ ಮಾಡೋಕಿತ್ತು, ಬೇರೆ ಮಿಕ್ಸ್ ಕಂಟೆಂಟ್ ಕೊಡ್ಬೇಕಾಯ್ತು ಇನ್ಸ್ಟಾಗ್ರಾಮಿಗೆ.
ಹ್ಮ್
ಈಗ ಏನಾಗಿದೆ ಗೊತ್ತಾ, ನಿಮ್ಮ ಫಾಲ್ಟೇ ನನಗಾಗಿದೆ. ನಾನು ಅದಕ್ಕೆ ನಿಮಗೆ ಕುರಿ ವಿಡಿಯೋ ಮಾಡ್ಬಿಡ್ರಿ ಅಂತ ಹೇಳಿದ್ದು. ಯಾಕೆ ಅಂತ ಅಂದ್ರೆ ಕುರಿ ವಿಡಿಯೋದಲ್ಲಿರೋ ಫಾಲೋವರ್ಸ್ ನಾನು ಫಾಲೋ ಮಾಡಿದಾರೆ. ಈಗ ಈಗ ನಾನು ಯಾವುದೇ ಹೊಸ ವಿಡಿಯೋಸ್ ಹಾಕಿದ್ರು ಕೂಡ ಪುಷ್ ಆಗ್ತಿಲ್ಲ, ಅದು ಮೂವ್ ಆಗ್ತಿಲ್ಲ.
ಹಾ ನೋಡಲ್ಲ. ಹ್ಮ್ ಹ್ಮ್ ಹ್ಮ್
ಅದೇ ವಿಡಿಯೋ ಬೇಕು, ಅದೇ ಅದೇ ಫಾಲೋವರ್ಸ್ ಅದನ್ನೇ ಕೇಳ್ತಾರೆ. ಈಗ ನಾನು ಎಲ್ಲಿಂದ ಹಾಕ್ಬೇಕು ಅದನ್ನ?
ಹೌದು. ಹ್ಮ್
ಅವಾಗ ಏನಾಗ್ತೀವಿ, ಒಂದೇ ಒಂದು ಕಂಟೆಂಟಿಗೆ ನಾವು ಸೀಮಿತವಾಗ್ತೀವಿ, ಸರಿನಾ?
ಚಿಕನ್ ಆಗ್ಬಿಟ್ಟು.
ಸ್ಟಿಕ್ ಸ್ಟಿಕನ್ ಆಗ್ಬಿಡ್ತೀವಿ, ಅಲ್ಲಿಂದ ಮೂವ್ ಆಗಕ್ಕಾಗಲ್ಲ ನಮಗೆ. ಮೂವ್ ಆದ್ರೂ ಕೂಡ ತುಂಬಾ ಟೈಮ್ ತಗೊಳುತ್ತೆ.
ಫೈನಲಿ ಟೈಮ್ ಎಷ್ಟಪ್ಪ ಅಂದರೆ ಐದು ಏಳು ಆಯಿತು. ಸೊ ಎಲ್ಲ ಮೀಟಪ್ ಎಲ್ಲ ಮುಗೀತು, ಆರಾಮೆಲ್ಲ ಮಾತಾಡಿದ್ವಿ. ಸೊ ಅಲ್ಲ ಮೂರು ಗಂಟೆ ಮುಗ್ಸೋಣ, ನಾಲ್ಕು ಗಂಟೆ ಮುಗ್ಸೋಣ ಅಂದು ಐದು ಗಂಟೆ ತನಕ ಮೀಟಪ್ ಆಯಿತು.
ಕಳ್ಳಮ್ಮ
ಸೊ ನಮ್ಮ ಫೋಟೋಗ್ರಾಫರ್ ಫೋಟೋ ಹೊಡಿತಾ ಇದ್ದಾರೆ.
ಎಷ್ಟು ಮಸ್ತಪ್ಪ.
ಏನು
ಹೆಂಗೆ ಜಾಯ್ನ್ ಆಗ್ರಿ?
ಹಾ, ನಮ್ಮ ಅಮ್ಮಂಗೆ ಹೇಳ್ತೀನಿ, ತೆಗಿ ಕೈ ತೆಗಿ.
ಏಯ್ ತೆಗಿಯಪ್ಪ ನಿಂದು.
ನಾನ್ ಕಾಣೋದೇ ಇಲ್ಲ. ಕಾಣಿಸ್ತಾ ಇದೀವೇನಪ್ಪಿ ನಾವೆಲ್ಲರೂ?
ಕುಡಿಬೇಕಂತಪ್ಪ, ಬಾಲು ಕೊಡಿಸ್ತೀನಿ ಅಂದ್ರೆ ಮೂರು ಪೇಮೆಂಟ್ ಆಗಿಲ್ಲ.
ಹಾಯ್, ಬರ್ರಿ ಹೋಗೋಣ, ಟೀ ಕುಡಿಯೋಣ ಬರ್ರಿ.
ಹಾ, ಆಗ್ಲಿ ಆಗ್ಲಿ.
ಸೊ ಫೈನಲಿ ಮೀಟಪ್ ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ಮೂರು ಗಂಟೆ ಮೂರು ಗಂಟೆ ಅಂದ್ವಿ, ಅದಾದಮೇಲೆ ನಾಲ್ಕು ಗಂಟೆ ಅಂದ್ವಿ. ಸೊ ನಾಲ್ಕು ಗಂಟೆ ನಾಲ್ಕು ಗಂಟೆ ಅಂದ್ರೆ ಐದು ಗಂಟೆ ಹನ್ನೆರಡು ನಿಮಿಷ ಆಯಿತು. ಸೊ ಪ್ರೆಸೆಂಟ್ ಇವಾಗ ಮೀಟಪ್ ಇಲ್ಲಿ ಮುಗೀತು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಮೇನ್ ಏನಪ್ಪ ಅಂದರೆ ಊಟ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಊಟ. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇಬ್ಬರು ಮೇಡಮ್ ಅವ್ರು ಚಪಾತಿ ತಂದಿದ್ದರು, ಪಲ್ಯ ಚಟ್ನಿ ಮಾತ್ರ ಸೂಪರು, ಮೊಸರನ್ನ ಬುತ್ತಿ ಹಾಗೆ ಪುಳಿಯೋಗರೆ ಸೂಪರಾಗಿತ್ತು. ಸಖತ್ತ ಊಟ ಮಾಡಿದ್ವಿ. ಆಮೇಲೆ ಇನ್ನೊಂದು ನನಗೆ ಭಾಳ ಜನ ಕೇಳ್ತಾ ಇದ್ರು ಫಾಲೋವರ್ಸು, ಬ್ರೋ ಬರೀ ಯೂಟ್ಯೂಬರ್ಸ್ ಮೀಟಪ್ ಮನೇ ಮಾಡ್ತಾ ಇದ್ದಾರಲ್ಲ, ಸಬ್ಸ್ಕ್ರೈಬರ್ಸ್ ಮೀಟಪ್ ಮಾಡಿರಿ, ಸಬ್ಸ್ಕ್ರೈಬರ್ಸ್ ಮೀಟಪ್ ಮಾಡಿರಿ ಅಂತ ಭಾಳ ಜನ ಕೇಳ್ತಾಯಿದ್ರು. ಸೊ ಮಾಡೋಣ. ಸೊ ಸಬ್ಸ್ಕ್ರೈಬರ್ಸ್ ಮೀಟಪ್ ಏನು ಮಾಡೋದೇನಿದಲ್ಲ, ಅಪ್ಪಿ ತಪ್ಪಿ ಭಾಳ ಜನ ಕಮ್ ಭಾಳ ಜನ ಬರಲಿಲ್ಲ ಅಂದರೆ ಬೇಜಾರಲ್ಲ. ಸೊ ಹಾಗಾಗಿ ಏನು ಸಬ್ಸ್ಕ್ರೈಬರ್ಸ್ ಮೀಟಪ್ ಮಾಡ್ತಿಲ್ಲ. ಸೊ ಆದಷ್ಟು ಬೇಗ ಅದನ್ನು ಪ್ಲಾನ್ ಮಾಡ್ತೀವಿ, ಆದಷ್ಟು ಬೇಗ ಅದನ್ನು ಮಾಡೋಣ. ಸೊ ಫೈನಲಿ ನಿಮಗೆ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So time watching, bye bye, take care. So next ವಿಡಿಯೋದಲ್ಲಿ ಮತ್ತೆ ಸದ್ಯದಲ್ಲೇ ಸಿಗ್ತೀನಿ. ಮಗೈತ್ ಪ್ಯಾಕಪ್.